Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೆ ಇ ಎ ವತಿಯಿಂದ ಸಾವಿರ ಗ್ರಾಮಾಡಳಿತಾಧಿಕಾರಿ ಹುದ್ದೆಗಳಿಗೆ ಏನೀಗ ಆಲ್ರೆಡಿ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ರು. ಸೊ ಈಗ ಏಜ್ ರಿಲ್ಯಾಕ್ಸೇಷನ್ ಮೂಲಕ ಮತ್ತೊಮ್ಮೆ ಅರ್ಜಿಯನ್ನು ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಅರ್ಜಿ ಹಾಕ್ತಾ ಇದ್ದೀರಾ ಅವರೆಲ್ಲ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ಗಮನಿಸಲೇಬೇಕು. ಅದೇನು ಅಂತಂದರೆ, ನೀವು ಅರ್ಜಿ ಹಾಕುವಾಗ ಯಾವ ಜಿಲ್ಲೆಗೆ ಅರ್ಜಿ ಹಾಕ್ತೀರಾ ಆ್ಯಂಡ್ ಆ ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ಗಳು ವೇಕೆನ್ಸಿ ಇವೆ, ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ಗಳು ಅನ್ನೋದನ್ನು ಒಂದು ವಿವರವಾದ ಅಧಿಸೂಚನೆ ಏನಿದೆ ಅಲ್ಲಿ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಅದನ್ನು ತುಂಬ ಕ್ಲೀನಾಗಿ ನೋಡಿ. ಬೆಂಗಳೂರು ನಗರ ಎಷ್ಟಿದೆ, ಗ್ರಾಮಾಂತರ ಎಷ್ಟಿದೆ, ತುಮಕೂರು, ಕೋಲಾರ, ಹೀಗೆ ಸೀರಿಯಲ್ ಪ್ರಕಾರ ಪ್ರತಿಯೊಂದು ಜಿಲ್ಲೆಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಸ್ಥಳೀಯ ವೃಂದದ ಹುದ್ದೆಗಳ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಸ್ಥಳೀಯ ವೃಂದದಲ್ಲಿ ನೀವು ಅಲ್ಲಿ ಎಚ್ ಕೆ ರಿಸರ್ವೇಷನನ್ನು ಅಪ್ಲೈ ಮಾಡ್ಬೋದು, but H K non H K ಅಂತ ಎರಡು ಡಿಸ್ಟಿಕ್ಕಿಗೆ ಅಪ್ಲೈ ಮಾಡೋಂಗಿಲ್ಲ. ಓನ್ಲಿ ಒಂದು ಡಿಸ್ಟಿಕ್ಕಿಗೆ ಅರ್ಜಿಯನ್ನು ಹಾಕ್ಬೋದು ಅಷ್ಟೇ. ಸೊ ಆಯಿತಾ, ಇಲ್ಲಿ ನೋಡ್ಬೋದು, ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದಲ್ಲಿ ಅರವತ್ತೇಳು ಹುದ್ದೆಗಳು ಕಲ್ ಕಲಬುರಗಿಗಿವೆ. ಸೊ ಇಲ್ಲಿ ನೀವು ಹೆಚ್ಚು ಹುದ್ದೆಗಳಿರೋ ಜಿಲ್ಲೆಗಳಿಗೆ ಅಪ್ಲಿಕೇಶನ್ ಹಾಕ್ತೀರಾ, ಕಡಿಮೆ ಇರೋ ಹಾಕ್ತೀರಾ, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಬಟ್ ಆಲ್ಮೋಸ್ಟು ಸ್ವಲ್ಪ ಕರೆಕ್ಟಾಗಿ ಸೆಲೆಕ್ಷನ್ ಮಾಡಿಕೊಂಡು ಜಿಲ್ಲೆಗಳಿಗೆ ಅರ್ಜಿಯನ್ನು ಹಾಕಿ. ಸೊ ಒಬ್ಬರು ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡು ಜಿಲ್ಲೆಗೆ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಎಕ್ಸಾಮ್ಗೆ ಕೊಡಲ್ಲ. ಓನ್ಲಿ ಅಂದರೆ ಕೊಡಲ್ಲ ಮೀನ್ಸ್ ಎರಡು ಜಿಲ್ಲೆದು ಬರೆಯೋಕ್ಕಾಗಲ್ಲ ನಿಮಗೆ, ಅಲ್ಲಿ ಒಂದೇ ಜಿಲ್ಲೆಗಳಿಗೆ ಕನ್ಸಿಡರ್ ಮಾಡ್ತಾರೆ ನಿಮ್ಮದು. ಸೊ ಇದಾದ ಮೇಲೆ ನಾಳೆ ಇರುವಂಥ ಕಡ್ಡಾಯ kannada ಪರೀಕ್ಷೆ ಏನಿದೆ, ಈಗ ಯಾರ್ಯಾರ ಮೊದಲು ಅರ್ಜಿ ಹಾಕಿದ್ರಿ, ಸೊ ಅವರಿಗೆ ನಾಳೆ ಕಡ್ಡಾಯ kannada ಪರೀಕ್ಷೆ ಇದೆ. ಅಂಥವರು ಏನು ಅಂತಂದರೆ, ನೀವು ಇನ್ನೂ ಕೂಡ ತುಂಬ ಗೊಂದಲದಲ್ಲಿದ್ದೀರಾ. ನಾನು ಆಲ್ರೆಡಿ ಹೇಳಿದ್ದೀನಿ, ಕೆ ಪಿ ಎಸ್ ಸಿನೇ ಬೇರೆ, ಕೆ ಇ ಎನೇ ಬೇರೆ. ಕೆ ಪಿ ಎಸ್ ಸಿದು ಕಡ್ಡಾಯ kannada ನಾವು ಪಾಸ್ ಆಗಿದ್ದೀವಿ, ಕೆ ಇ ಎದು ಬರೆಯೋ ಅವಶ್ಯಕತೆ ಇಲ್ವಾ? ಆಗಿಲ್ಲ. Because ನೀವು ಕೆ ಪಿ ಎಸ್ ಸಿದು ಬರೆದು ಪಾಸ್ ಆಗಿದ್ರು ಕೂಡ ಕೆ ಇ ಎದು ಬರೀಬೇಕಿದು ಬೇರೆ ಬೋರ್ಡು, ಎರಡೂ ಕೂಡ ಬೇರೆ ಬೇರೆ ಪರೀಕ್ಷಾ ನೇಮಕಾತಿ ಸಂಸ್ಥೆಗಳು. ಆ ಕಾರಣ ನೀವು ಇದನ್ನು ಬರೀಲೇಬೇಕು. ಹಾಗಾದರೆ ಕಡ್ಡಾಯ kannada ಪರೀಕ್ಷೆಯಲ್ಲಿ ಇನ್ನೂ ಕೂಡ ಹಲವಾರು ಜನರಿಗೆ ಗೊಂದಲ ಇದೆ, ಒಂದು ತಪ್ಪು ಮಾಹಿತಿ ಇದೆ. ಏನು ಅಂತಂದರೆ, ಕೆ ಪಿ ಎಸ್ ಸಿ ರೀತಿಯಲ್ಲಿ ಎಲ್ಲಿ ಬರವಣಿಗೆ ಲಿಖಿತ ರೂಪದ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ಅಂದ್ಕೊಂಡಿದ್ರೆ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ವಿವರವಾದ ಅಧಿಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಕಡ್ಡಾಯ kannada ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಾದರಿ ಪತ್ರಿಕೆಯಾಗಿದೆ. ಅಂದರೆ ಎಮ್ ಸಿ ಕ್ಯೂ ಕ್ವಶನ್ಸ್ ಇರುತ್ತೆ. ಸೊ ಗರಿಷ್ಠ ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತೆ. ನೂರು ಪ್ರಶ್ನೆ ನೂರೈವತ್ತು ಅಂಕ, ಅಂದರೆ ಒಂದು ಪ್ರಶ್ನೆ ಸರಿಯಾದರೆ ಒನ್ ಪಾಯಿಂಟ್ ಫೈವ್ ಮಾರ್ಕ್ಸ್ ಸಿಗುತ್ತೆ. ನೆಗೆಟಿವ್ ಯಾವುದೇ ಕಾರಣಕ್ಕೂ ಇರಲ್ಲ. ಹಾಗಾದರೆ ಅರ್ಹತೆ ಗಳಿಸಲು ಎಷ್ಟು ತೊಗೊಳ್ಬೇಕು ನೀವು? ಐವತ್ತು ಅಂಕ ತೊಗೊಂಡ್ರಿ ಅಂತಂದರೆ ಪಾಸ್ ಆಗ್ತೀರಾ, ಆಯಿತಾ? ಐವತ್ತು ಅಂಕವನ್ನು ಕೂಡ ಗಳಿಸಲಿಲ್ಲ ಅಂತಂದರೆ ನೀವು ಮುಖ್ಯ ಪರೀಕ್ಷೆ ಏನು ಜಿ ಕೆ ಪೇಪರ್ ಇದೆ ಅಕ್ಟೋಬರ್ ಇಪ್ಪತ್ತೇಳಕ್ಕೆ, ಅದಕ್ಕೆ ನೀವು ಅರ್ಹರಾಗೋದಿಲ್ಲ, ಆಯಿತಾ? ಇಷ್ಟು ಸಿಂಪಲ್ ಆಗಿರುವಂಥ ವಿಚಾರ, ನೀವು ಗೊಂದಲಕ್ಕೊಳಗಾಗಬೇಡಿ. ಆ್ಯಂಡ್ ಇಲ್ಲಿ ಸಿಲೆಬಸ್ ಕೂಡ ಇದೆ. ನೀವು ವಿವರವಾದ ಅಧಿಸೂಚನೆಯಲ್ಲಿ ಮುಖ್ಯ ಪರೀಕ್ಷೆ ನೆಕ್ಸ್ಟು ಪೇಪರ್ ಜಿ ಕೆದು, ಪೇಪರ್ ಒನ್ ಪೇಪರ್ ಟುದು ಏನು ಸಿಲೆಬಸ್ಸು ಅದು ಕೂಡ ಇದೆ. ಅದನ್ನು ಈ ಒಂದು ಕಡ್ಡಾಯ kannada ಪರೀಕ್ಷೆ ಮುಗಿದಾದ ನಂತರ ಕಂಟಿನ್ಯೂ ಆಗಿ ಡಿಸ್ಕಸ್ ಮಾಡೋಣ. ಆ್ಯಂಡ್ ಯಾವ್ಯಾವ ಪುಸ್ತಕಗಳು ಓದ್ಬೋದು, ಯಾವ ಪುಸ್ತಕ ಯಾವ ಒಂದು ಸಬ್ಜೆಕ್ಟ್ಗೆ ತುಂಬ ಯೂಸ್ಫುಲ್ ಆಗುತ್ತೆ, ಹೇಗೆ ವಿ ಎ ಪರೀಕ್ಷೆಯಲ್ಲಿ ನೀವು ಒಳ್ಳೆ ಸ್ಕೋರ್ ಮಾಡ್ಬೋದು, ಒಂದು ಎಷ್ಟುವರೆಗೂ ನಿಮ್ಮ ಕಟ್ ಆಫು ಅಂದರೆ ಎಷ್ಟು ಸ್ಕೋರ್ ಮಾಡಿದರೆ ನೀವು ಸೇಫು, ಎಲ್ಲ ಒಂದು ನಿಮ್ಮ ಡೌಟ್ಗಳಿಗೆ ನೆಕ್ಸ್ಟು ಒಂದು ನಾಳೆ ಕಡ್ಡಾಯ kannada ಪರೀಕ್ಷೆ ಆದ ನಂತರ ಒಂದು ಡೀಟೇಲ್ಡ್ ಆದಂಥ ವಿಡಿಯೋ ಮಾಡ್ತೀನಿ. ಸೊ ಅಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಕೂಡ ಯಾರು ಗೊಂದಲಕ್ಕೊಳಗಾಗಬೇಡಿ. ನಿಮಗೆ ಮುಖ್ಯ ಪರೀಕ್ಷೆಯಲ್ಲಿ ಒಟ್ಟು ಪೇಪರ್ ಒನ್ ಪೇಪರ್ ಟು ಎರಡು ಇರುತ್ತೆ. ಇನ್ನೂರು ಅಂಕಗಳಿಗೆ ಇನ್ನೂರು ಅಂಕಕ್ಕೆ ನೀವು ಎಷ್ಟು ತೊಗೊಳ್ತೀರೋ ಅದು ನಿಮ್ಮ ಕಟ್ ಆಫ್ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಮುಖ್ಯ ಪರೀಕ್ಷೆಯಲ್ಲಿ ನಿಮಗೆ ನೆಗೆಟಿವ್ ಇರುತ್ತೆ, ಬಟ್ ಕಡ್ಡಾಯ kannada ಭಾಷಾ ಪರೀಕ್ಷೆಯಲ್ಲಿ ಜಸ್ಟ್ ಇದು ಅರ್ಹತಾ ಪರೀಕ್ಷೆ. ಇಲ್ಲಿ ನಿಮಗೆ ಯಾವುದೇ ನೆಗೆಟಿವ್ ಮಾರ್ಕ್ಸು ಏನೂ ಇರಲ್ಲ. ಜಸ್ಟ್ ನೀವು ನೂರೈವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ, ನೂರು ಅಂಕ ಪ್ರಶ್ನೆಗಳಿರುತ್ತೆ. ಒಂದು ಸರಿ ಆದರೆ ಒನ್ ಪಾಯಿಂಟ್ ಫೈವ್, ನೀವು ಹತ್ರ ಹತ್ರ ಒಂದು ಮೂವತ್ತೈದು ಕ್ವಶನ್ ಸರಿ ಮಾಡಿದ್ರೆ ಪಾಸ್ ಆಗಿಬಿಡ್ತೀರ. ಸೊ ತುಂಬ ಈಸಿ ಆಗಿರೋದು. ಯಾಕೆ ಗೊಂದಲ ಮಾಡ್ಕೊಳ್ತೀರಾ? ಒಂದು ಹಾಲ್ ಟಿಕೆಟು, ನಿಮ್ಮದೊಂದು ಜೆರಾಕ್ಸು, ಹಾಲ್ ಟಿಕೆಟ್ ಪ್ರತಿ ಒಂದು ಪ್ರಿಂಟೌಟು, ಅದ್ರ ಜೊತೆ ಒಂದು original Aadhaar card, I D card, Aadhaar card ಆಗಿರ್ಬೋದು ಅಥವಾ ಏನೇ ನಿಮ್ಮ ಒಂದು ಐಡೆಂಟಿಟಿ ತೋರಿಸೋಂಥ ಒಂದು ಗೌರ್ಮೆಂಟ್ ವ್ಯಾಲಿಡ್ I ಡಿನ ತೊಗೊಂಡು ಒಂದು ಎಕ್ಸ್ಟ್ರಾ ಫೋಟೋ ತೊಗೊಂಡು ಹೋಗಿ ಅಷ್ಟೇ. ಎಮ್ ಸಿ ಕ್ಯೂ ಇರುತ್ತೆ, ಜಸ್ಟ್ ನೀವು ಒ ಎಮ್ ಆರ್ ಶೀಟ್ ಕೊಡ್ತಾರೆ, ಟಿಕ್ ಮಾಡ್ತಾ ಹೋಗೋದು. ತುಂಬ ಸಿಂಪಲ್ ಆಗಿರೋದು. ಸೊ ಏನು ಕನ್ ನೀವು ಕನ್ಫ್ಯೂಸ್ ಆಗುವಂಥದ್ದು ಏನೂ ಇಲ್ಲ ಇದರಲ್ಲಿ ಅಂತ ಹೇಳ್ತಾ ಸದ್ಯಕ್ಕೆ ಇಷ್ಟು ಮಾಹಿತಿ ನೀಡಿದ್ದೀನಿ. ಇನ್ನೂ ಕೂಡ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ಗೆ ಉತ್ತರಿಸ್ತೀನಿ, ಅಲ್ಲೂ ಕೂಡ ಹೇಳ್ತೀನಿ. ಆ್ಯಂಡ್ ಯಾರ್ಯಾರೆಲ್ಲ ವಿ ಎ ಒ ಕಡ್ಡಾಯ kannada ಪರೀಕ್ಷೆ ಬರೀತಾ ಇದ್ದೀರಾ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಆಲ್ the best. ಚೆನ್ನಾಗಿ ಎಕ್ಸಾಮ್ ಮಾಡಿ. ಯಾರು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.